ಕಲಿಯುಗದಲ್ಲಿ ನಡೆದಂತಹ ಒಂದು ಸತ್ಯ ಘಟನೆ ಇದು. ಕಾಶಿಯ ಒಂದು ಕಥೆಯಾಗಿದೆ. ಗೋವರ್ಧನ ಅನ್ನೋ ಒಬ್ಬ ದೊಡ್ಡ ಕಳ್ಳನಿರ್ತಾನೆ. ಅವನು ಯಾವತ್ತೂ ಕೂಡ ರಾಮ ಕೃಷ್ಣ ಅಂತ ಎಂದೂ ಕೂಡ ಚರ್ಚೆ ಮಾಡಿಲ್ಲದಂತಹ ವ್ಯಕ್ತಿ. ಅವನು ಜೀವನದ ಉದ್ದಕ್ಕೂ ಕೂಡ ಬರೀ ಕಳ್ಳತನ, ಹಿಂಸೆಗಳನ್ನೇ ಮಾಡಿಕೊಂಡೇ ಬಂದಿರ್ತಾನೆ. ಆದರೆ ಭಗವಂತನ ಕೃಪೆಯಿಂದ ಅವನ ಹೆಸರು ಗೋವರ್ಧನ ಅನ್ನೋ ಪರಮ ಪಾವನದಂತಹ ಹೆಸರಾಗಿರುತ್ತೆ. ಒಂದು ದಿನ ರಾಜ್ಯದ ಅಧಿಕಾರಿಗಳು ಅವನನ್ನು ಹಿಡಿಯೋಕೆ ಅಂತ ಅವನ ಹಿಂದೆ ಬಿದ್ದಿರ್ತಾರೆ. ಯಾಕಂದರೆ ಅವನು ಅಲ್ಲೂ ಕೂಡ ಎಂದೋ ಒಂದು ದಿನ ಕಳ್ತನ ಮಾಡಿರ್ತಾನೆ. ಅಲ್ಲಿ ಮತ್ತೊಂದು ಜಾಗದಲ್ಲಿ ಭಜನೆ ಸತ್ಸಂಗದ ಚರ್ಚೆ ನಡೀತಾ ಇರುತ್ತೆ. ಕುಮತಿ ಎಂಬಾತನ ತಂದೆ ಈ ಭಜನೆ ಸತ್ಸಂಗದ ಚರ್ಚೆಯನ್ನು ನಡೆಸ್ಕೊಡ್ತಿರ್ತಾರೆ. ಆ ಕಥೆಯ ಚರ್ಚೆಯು ನಡೀತಾ ಇರೋ ಜಾಗದಲ್ಲಿ ಈ ಗೋವರ್ಧನ ಕಳ್ಳ ಬಂದು ಕೂತ್ಕೋತಾನೆ. ಕತೆ ಬೃಂದಾವನದ ಬಿಹಾರಿ ಲಲ್ಲನ ಕಥೆಯಾಗಿರುತ್ತೆ. ಕೃಷ್ಣನಿಗೆ ಇವತ್ತು ತಾಯಿ ಯಶೋಧ ಗೋವುಗಳನ್ನು ಮೇಯಿಸಲಿಕ್ಕೆ ಕಳಿಸೋಕ್ಕೂ ಮುಂಚೆ ಬಹಳ ಶೃಂಗಾರ ಮಾಡಿರ್ತಾರೆ. ಅದು ಹೇಗೆ ಅಂದರೆ, ಕಿರೀಟವು ಚಿನ್ನದ್ದು ಅಂತ ಕಥೆಯಲ್ಲಿ ಹೇಳ್ತಿದ್ದಾಗಲೇ ಅಲ್ಲಿ ಕೂತಿದ್ದ ಕಳ್ಳ ಚಿನ್ನ ಅಂದಾಕ್ಷಣ ಸಮಾಧಾನವಾಗಿ ಕೇಳಿಸ್ಕೊಳ್ಳೋಕೆ ಶುರು ಮಾಡ್ತಾನೆ. ಆ ಕೃಷ್ಣನಿಗೆ ಹತ್ತು ವರ್ಷ, ಕೈಯಲ್ಲಿ ಕೋಲಿದೆ, ಅದು ಚಿನ್ನದ್ದು, ಸೊಂಟದ ಪಟ್ಟಿ ಕವಚನೂ ಚಿನ್ನದ್ದೇ, ಕೊರಳಲ್ಲಿ ಹಾರ ಆಭೂಷಣ ಅಂದಾಕ್ಷಣ ಆಗ ಕಳ್ಳನಿಗೆ ಅನಿಸುತ್ತೆ, ಇಷ್ಟೊಂದು ಶ್ರೀಮಂತಿಕೆಯಿಂದ ಇರೋ ಈ ಹುಡುಗ ಹತ್ತು ವರ್ಷ ಅಷ್ಟೇನಾ? ನಾನು ಬರೀ ಇಲ್ಲಿ ಅಲ್ಲಿನೇ ಕಳ್ತನ ಮಾಡ್ತಿದ್ದೀನಿ, ನಾನು ಇವನನ್ನೇ ಕದ್ಬಿಟ್ರೆ ನಾನು ಶ್ರೀಮಂತನಾಗಿ ಹೋಗ್ತೀನಿ ಅಂತ ದೊಡ್ಡದಾಗಿ ಯೋಚನೆ ಮಾಡ್ತಾನೆ. ಗೋವಿಂದನನ್ನೇ ಕದಿಯೋನು ಅವನಿಗಿನ್ನ ದೊಡ್ಡ ಶ್ರೀಮಂತ ಯಾರು ಇರೋಕೆ ಸಾಧ್ಯ ಈ ಪ್ರಪಂಚದಲ್ಲಿ? ಅವನು ಕಳ್ಳತನದಲ್ಲಿ ದೊಡ್ಡ ಪ್ರವೀಣ, ಬಲಿಷ್ಠನಾಗಿದ್ದ. ಕತೆ ಮುಗಿಯುತ್ತೆ. ವ್ಯಾಸ ಪಂಡಿತರು ಕತೆ ಹೇಳ್ತಿದ್ರು. ಅವರ ಹತ್ತಿರ ಪರಶುರಾಮರು ಇರ್ತಾರೆ. ಅವರಿಗೆ ಹೀಗೆ ಹೇಳ್ತಾನೆ, ಹೆದರ್ಕೋಬೇಡಿ. ಅದಕ್ಕೆ ಅವರು ನಾವ್ಯಾಕೆ ಹೆದರ್ಕೊಳ್ಳಿ ಅಂತಾರೆ. ನಾನು ಗೋವರ್ಧನ ಅನ್ನೋ ದೊಡ್ಡ ಕಳ್ಳ. ಒಳ್ಳೆಯದು, ನಿನ್ನ ಹೆಸರು ತುಂಬ ಚೆನ್ನಾಗಿದೆ, ನಮ್ಮಿಂದ ಏನು ಕೆಲಸ ಆಗಬೇಕಿತ್ತು? ಬೇಗ ಹೇಳು, ಇಷ್ಟೊತ್ತು ಹೇಳ್ತಿದ್ದಲ್ಲ ಆ ಶ್ರೀಮಂತಿಕೆ ಹುಡುಗ ಎಲ್ಲಿದ್ದಾನೆ? ಅವನನ್ನು ಕದೀಬೇಕು. ಆಗ ವ್ಯಾಸರು ಪರಶುರಾಮರು ಕಳ್ಳನ ಕಡೆ ಪ್ರೀತಿಯಿಂದ ನೋಡ್ತಾರೆ, ಈ ಜೀವದ ಮೇಲೆ ಭಗವಂತನ ಕೃಪೆ ಆಗೋಗಿದೆ ಅಂತ.
ಕೇಳು ಅಣ್ಣ, ನಿನ್ಗೆ ಯಾವ ಧೈರ್ಯ ಇದೆಯೋ? ಎಂತೆಂಥ ದೊಡ್ಡ ಕಳ್ಳರೇ ಕದಿಯೋಕ್ಕಾಗಲಿಲ್ಲ. ಅವನು ಕೂಡ ಪ್ರತ್ಯುತ್ತರವಾಗಿ ಹೀಗೆ ಹೇಳ್ತಾನೆ, ನಿಮಗೆ ನನ್ನ ಬಗ್ಗೆ ಗೊತ್ತಿಲ್ಲ. ಒಂದು ಸಾರಿ ನಾನು ನಿರ್ಧಾರ ಮಾಡಿದ್ರೆ ನಿಶ್ಚಿತವಾಗಿಯೂ ನಾನು ಕದ್ದೇ ಕದಿತೀನಿ ಅಂತಾನೆ. ತಕ್ಷಣ ಚಾಕು ತೆಗೆದು, ಬೇಗ ಹೇಳು, ಆ ಹುಡುಗ ಎಲ್ಲಿರ್ತಾನೆ, ಅವನನ್ನು ಖಂಡಿತ ಕದೀತೀನಿ. ಮತ್ತೆ ನೋಡು, ನಾನು ಕಳ್ಳನೇ, ಆದರೆ ಮೊಂಡತನದ ಸ್ವಭಾವ. ನಿಮ್ಮ ಮುಂದೆ ಹೇಳ್ತಿದ್ದೀನಿ ಕೇಳಿ, ಎಲ್ಲಿವರೆಗೆ ಆ ಹುಡುಗನನ್ನು ಕದಿಯೋದಿಲ್ವೋ ಅಲ್ಲಿವರೆಗೆ ಊಟ ಮಾಡಲ್ಲ, ನೀರು ಕೂಡ ಕುಡಿಯಲ್ಲ. ಅಲ್ಲೇ ಇದ್ದ ಪರಶುರಾಮ ಮತ್ತು ವ್ಯಾಸರಿಗೆ ತುಂಬ ಖುಷಿಯಾಗುತ್ತೆ, ಭಗವಂತ ಜೀವಗಳ ಮೇಲೆ ಹೇಗೆಲ್ಲ ಕೃಪೆ ಮಾಡ್ತಾನೆ ಅಂತ. ಕೇಳೋ ಅಣ್ಣ, ಅವನ ಹೆಸರು ಕೃಷ್ಣ ಅಂತ. ಅವನು ವೃಂದಾವನದಲ್ಲಿ ಹಸು ನೋಡ್ಕೋತಿರ್ತಾನೆ. ಆದರೆ ಅವನು ನೋಡೋಕೆ ಹತ್ತು ವರ್ಷದ ಹುಡುಗನಾಗೇ ಇರ್ತಾನೆ. ಆದರೆ ಅವನ ಪ್ರವೀಣತೆ ತುಂಬ ದೊಡ್ಡದ್ದು. ಅವನು ಯಾರ ಮಾತಿಗೂ ಬೇಗ ಸಿಕ್ಕಾಕೊಳ್ಳೋದಿಲ್ಲ. ಯಾವ ಬೆದರಿಕೆ ಹಾಕಿದ್ರೂ ಎದುರುಕೊಳ್ಳೋನು ಮೊದಲೇ ಅಲ್ಲ. ನೀನು ನಿರ್ಧಾರ ಕೂಡ ಮಾಡಿದ್ದೀಯ, ಹಾಗಾಗಿ ನೀನು ಕದಿಬೋದು. ಯಾಕಂದರೆ ನೀನು ದೃಢ ಸಂಕಲ್ಪದಿಂದ ನೀನು ಕದಿಲೇಬೇಕು ಅಂತ ಹೊರಟಿದ್ದೀಯ. ನಿನಗೆ ನಷ್ಟ ಆಗೋದಿಕ್ಕೆ ಸಾಧ್ಯವೇ ಇಲ್ಲ, ಸಿಕ್ಕೇ ಸಿಗ್ತಾನೆ ಅವನು. ನಿಜನಾ? ಆದರೆ ಅವನ ಹೆಸರು ಗೊತ್ತಾಗ್ತಾ ಇಲ್ಲ, ಮರ್ತೋಗ್ತಾ ಇದ್ದೀನಿ. ಅವನ ಹೆಸರೇಳು ಅಂತಾನೆ. ಅವನ ಸರಳವಾಗಿರೋ ಹೆಸರು ಶ್ಯಾಮ್ ಸುಂದರ್ ಅಂತ. ಶ್ಯಾಮ್ ಸುಂದರ್, ಶ್ಯಾಮ್ ಸುಂದರ್, ಬೃಂದಾವನದಲ್ಲಿ ಶ್ಯಾಮ್ ಸುಂದರ್, ಬೃಂದಾವನದಲ್ಲಿ ಶ್ಯಾಮ್ ಸುಂದರ್, ಬೃಂದಾವನದಲ್ಲಿ ಶ್ಯಾಮ್ ಸುಂದರ್. ವೀಕ್ಷಕರೇ ನೋಡಿ, ಭಜನೆ ಆಗೋಯ್ತು. ಸತ್ಸಂಗದ ಪ್ರಭಾವದಿಂದ ಭಗವಂತನನ್ನು ಭೇಟಿಯಾಗೋದಿಕ್ಕೆ ತಯಾರಾಗ್ತಿರೋದು, ಭಗವಂತನನ್ನು ಸಾಕ್ಷಾತ್ಕಾರ ಪಡಿಸ್ಕೊಳ್ಳೋದಕ್ಕೆ ತಿಳಿಯದೆ ಶಪಥ ಮಾಡಿರೋದು, ಎಲ್ಲಿವರೆಗೆ ನೋಡೋದಿಲ್ವೋ ಅಲ್ಲಿವರೆಗೆ ನೀರು ಕೂಡ ಕುಡಿಯೋದಿಲ್ಲ, ಅವನನ್ನು ಮರಿಬಾರ್ದು ಅಂತ ಅವನು ಬೃಂದಾವನದಲ್ಲಿದ್ದಾನೆ. ಅವನ ಹೆಸರೇ ಶ್ಯಾಮ್ ಸುಂದರ್ ಅಂತ. ಬೃಂದಾವನದ ಶ್ಯಾಮ್ ಸುಂದರ್, ಬೃಂದಾವನದ ಶ್ಯಾಮ್ ಸುಂದರ್, ಬೃಂದಾವನದ ಶ್ಯಾಮ್ ಸುಂದರ್. ಬೃಂದಾವನದ ಸ್ಮರಣೆ ಮಾಡ್ಕೊಳ್ತಾ ಶ್ಯಾಮ್ ಸುಂದರನ ಸ್ಮರಣೆ ಕೂಡ ಮಾಡ್ಕೊಳ್ತಾ ಮರೆತೋಗ್ದ ಹಾಗೆ ಸಮಾಧಾನವಾಗಿ ಶ್ಯಾಮ್ ಸುಂದರ್ ಅವನ ಹೆಸರು ಬೃಂದಾವನದಲ್ಲಿರ್ತಾನೆ ಅಂತ ನಡ್ಕೊಂಡು ಹೋಗೋದಕ್ಕೆ ಶುರು ಮಾಡ್ತಾನೆ. ಪರಶುರಾಮರು ಕಳ್ಳನಿಗೆ ಹೀಗೆ ಹೇಳ್ತಾರೆ, ಕೊನೆ ಉಪಾಯ ನಾನೊಂದು ಹೇಳ್ತೀನಿ ಕೇಳು. ಯಾವಾಗ ನಿನ್ನ ಬಲ ಪ್ರತಿಷ್ಠೆ ನಡೆಯೋದಿಲ್ವಲ್ಲ, ನನ್ನ ಮನೇಲಿ ಠಾಕೂರ್ ಭಗವಂತನಿಗೆ ಬೆಣ್ಣೆಯನ್ನಿಟ್ಟಿದ್ದೀನಿ, ಅದನ್ನು ತರ್ತೀನಿ. ಆ ಬೆಣ್ಣೆ ಅಂದರೆ ಬಹಳ ಇಷ್ಟ ಅವನಿಗೆ. ಯಾವಾಗ ನಿನ್ನ ಬೆದರಿಕೆಗೆ, ನಿನ್ನ ಚತುರತೆಗೆ ಅವನನ್ನು ಕದಿಯೋಕ್ಕಾಗೋದಿಲ್ವೋ ಆಗ ಪ್ರೀತಿಯಿಂದ ಅವನನ್ನು ಕದಿಯಬಹುದು.
ಹಾ ಹಾ, ಈ ಮಾತು ಸರಿ, ಕೊಡಿ ಆ ಬೆಣ್ಣೆನ ಅಂತ ತಗೊಂಡು ಸೀದಾ ಬೃಂದಾವನದ ಕಡೆ ಕಾಲ್ನಡಿಗೆಯಲ್ಲೇ ನಡ್ಕೊಂಡು ಹೋಗ್ತಾನೆ. ಬೃಂದಾವನದಲ್ಲಿ ಶ್ಯಾಮ್ ಸುಂದರ್, ಬೃಂದಾವನದಲ್ಲಿ ಶ್ಯಾಮ್ ಸುಂದರ್, ಬೃಂದಾವನದಲ್ಲಿ ಶ್ಯಾಮ್ ಸುಂದರ್. ಭಗವಂತನ ಕೃಪೆ ನೋಡಿ, ಭಗವಂತನ ಸ್ಮೃತಿ, ಭಗವಂತನ ಚಿಂತನೆ, ಭಗವಂತನ ನಾಮಸ್ಮರಣೆ ಅದೇ ರೀತಿ ಹೋಗ್ತಾನೇ ಇರ್ತಾನೆ. ಹಾಗೆ ಅವನ ಮನಸ್ಸಲ್ಲಿ ಹೀಗೆ ನೆನಪು ಮಾಡ್ಕೊಳ್ತಾ ಇರ್ತಾನೆ. ಅವನ ತಲೆ ಮೇಲೆ ನವಿಲ್ಗರಿ ಮುಡ್ಕೊಂಡಿರ್ತಾನೆ, ಚಿನ್ನದ ಕಿರೀಟ ಹಾಕ್ಕೊಂಡಿದ್ದಾನೆ, ಚಿನ್ನದ ಕೋಲು ಹಿಡ್ಕೊಂಡಿದ್ದಾನೆ. ಹತ್ತು ವರ್ಷದ ಹುಡುಗ ಅಂದ್ಕೊಂಡು ತುಂಬ ಸಂತೋಷವಾಗಿ ನೀರನ್ನು ಕುಡಿದೆ ಬೃಂದಾವನಕ್ಕೆ ಬರ್ತಾನೆ. ಅಲ್ಲಿರುವ ಜನಗಳನ್ನೆಲ್ಲ ಕೇಳ್ತಾನೆ, ಇಲ್ಲಿ ಶ್ಯಾಮ್ ಸುಂದರ್ ಎಲ್ಲಿದ್ದಾನೆ, ಹಸುಗಳನ್ನು ಮೇಯಿಸ್ತಾನಲ್ಲ ಅಂತ. ಅದಕ್ಕೆ ಅಲ್ಲಿದ್ದ ಜನಗಳು ಇವನಿಗೆ ಹುಚ್ಚು ಹಿಡ್ದಿರಬೇಕು, ಇವನು ದ್ವಾಪರ ಯುಗದಲ್ಲಿ ಇದ್ದಂತಹ ಶ್ರೀ ಕೃಷ್ಣ ಪರಮಾತ್ಮ ಲೀಲೆ ಮಾಡಿರೋದನ್ನ ಈ ಕಲಿಯುಗದಲ್ಲಿ ಹುಡುಕೊಂಡು ಬಂದು ಕೇಳ್ತಾವನೆ ಅಂತ ಸುಮ್ಮನಾಗ್ತಾರೆ. ಯಾರೂ ಕೂಡ ಸರಿಯಾಗಿ ಇವನಿಗೆ ತಿಳಿಸೋ ಪ್ರಯತ್ನ ಕೂಡ ಮಾಡೋದಿಲ್ಲ. ಅವನಿಗನ್ಸುತ್ತೆ ಹಸುಗಳನ್ನು ಕಾಡಿಗೆ ಕೂಡ ಹೊಡೆದ್ಕೊಂಡು ಹೋಗಿಲ್ಲ, ಆದರೆ ಬೃಂದಾವನದಲ್ಲಿ ಎಲ್ಲ ಕಡೆ ಹಸುಗಳಿದ್ದಾವೆ, ಸಂತರ ಸಮುದಾಯಗಳು ಇದ್ದಾವೆ, ಆದರೆ ಇಲ್ಲಿ ಆ ಹುಡುಗನ ಪರಿಚಯನ ಯಾರೂ ಕೂಡ ಮಾಡಿಸ್ತಿಲ್ಲ. ಒಂದು ಕಡೆ ಬಾಯಾರಿಕೆ, ಹಸಿವು, ಕದಿತೀನಿ ಅನ್ನೋ ದೃಢ ಸಂಕಲ್ಪದಿಂದ ಕೂಗಿಕೊಳ್ತಾ ಶ್ಯಾಮ್ ಸುಂದರ್ ಶ್ಯಾಮ್ ಸುಂದರ್ ಅಂತ ಮನಸ್ಫೂರ್ತಿಯಾಗಿ ಕೂಗ್ತಾನೆ. ಕೂಗಿದ ತಕ್ಷಣ ಪ್ರಕಾಶಮಾನವಾಗಿ ಭಗವಂತ ಕಾಣಿಸ್ಕೊಳ್ತಾನೆ. ಯಾಕಂದರೆ ಆ ಕಳ್ಳ ತನಗೇ ಗೊತ್ತಿಲ್ಲದೆ ಸಂಕಲ್ಪ ಮಾಡೋದರ ಜೊತೆಗೆ ತಾನು ಎಷ್ಟು ಕೂಗಿದ್ರೂ ಬರ್ತಿಲ್ಲ ಈ ಶ್ಯಾಮ್ ಸುಂದರ್, ನಾನು ಅವನನ್ನು ಕೂಗಿ ಕೂಗಿ ಸೋತೆ, ಇವನಿಗೋಸ್ಕರ ಊಟ ನೀರು ಎಲ್ಲ ಬಿಟ್ಟು ಶಪಥ ಮಾಡಿದ್ದೀನಿ, ಇವನನ್ನು ಕದೀತೀನಿ ಅಂತ ಪ್ರಾಣ ಬಿಟ್ಟರೂ ನೀರು ಕುಡಿಯೋಲ್ಲ ಅನ್ನೋ ಅಷ್ಟರಲ್ಲಿ ಮನಸ್ಪೂರ್ವಕವಾಗಿ ಅವನನ್ನು ಕರೆದಾಗ ಭಗವಂತ ಬರ್ತಾನೆ. ಅಷ್ಟರ ಮಟ್ಟಿಗೆ ಭಗವಂತನಿಗೆ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡಿರ್ತಾನೆ. ಕಣ್ಣು ಬಿಟ್ಟು ನೋಡ್ತಾನೆ, ತುಂಬ ದಿವ್ಯವಾಗಿರುವಂತಹ ಆ ಹಸುಗಳನ್ನು ನೋಡ್ತಾನೆ. ಅವನ ಮನಸ್ಸು ಹಸಿವು, ನೀರಿನಿಂದ ಬಳಲಾಟ ಎಲ್ಲ ಶಾಂತವಾಗಿಬಿಡುತ್ತೆ. ಯಾಕಂದರೆ ಅಲ್ಲಿ ಎಲ್ಲ ಭಗವಂತನ ಸ್ವರೂಪ, ಭಗವಂತನ ಮಿತ್ರರು, ಹಸುಗಳು, ಎಲ್ಲರ ಜೊತೆ ಆಟ ಆಡ್ತಿರೋ ಬಾಲಕ. ಅಲ್ಲಿ ಕಥೆಯಲ್ಲಿ ಕೇಳಿದ ಹಾಗೆ ಇರುವಂತಹ ಈ ಬಾಲಕನನ್ನು ನೋಡಿದ ತಕ್ಷಣ ಯೋಚನೆ ಮಾಡ್ತಾನೆ, ಇವನಿನ್ನೂ ಹುಡುಗ, ನನ್ನನ್ನೇನು ಮಾಡ್ತಾನೆ, ಶ್ಯಾಮ್ ಸುಂದರ್ ಅಂತ ಕೂಗ್ತಾನೆ. ಭಗವಂತ ನಗುಮುಖದಿಂದ ನೋಡ್ತಾ ಹೇಳಿ ಅಂತಾನೆ. ಈ ಕಡೆ ಬಾ, ನಿನ್ನತ್ರ ಸ್ವಲ್ಪ ಮಾತಾಡಬೇಕು ಅಂತಾನೆ. ಮಿತ್ರರ ಜೊತೆ ಭಗವಂತ ಆಟ ಆಡ್ತಾ ಅಲ್ಲಿದ್ದ ಮಿತ್ರರಿಗೆಲ್ಲರಿಗೂ, ನೀವು ಆಟ ಆಡ್ತೀರಿ, ನನ್ನ ಹೊಸ ಅತಿಥಿ ಬಂದಿದ್ದಾನೆ, ನಾನು ಅವರನ್ನು ಸ್ವಾಗತ ಮಾಡಬೇಕು. ಈ ದಿವ್ಯ ಲೀಲೆ ಸತ್ಸಂಗದಿಂದ, ದೃಢ ಸಂಕಲ್ಪ, ದೃಢ ಭಾವ, ಸತ್ಯಭಾವದ ಕಾರಣದಿಂದ ಬೇಗ ಭಗವಂತನ ದರ್ಶನ ಆಗುತ್ತೆ. ಜನ್ಮ ಜನ್ಮಗಳೇ ಬೇಕಾಗುತ್ತೆ ಭಗವಂತನ ಸಾಕ್ಷಾತ್ಕಾರಕ್ಕೆ. ಈ ಒಂದು ಪಾಪಾತ್ಮ ಹಿಂಸಾತ್ಮಕ ಜೀವಕ್ಕೆ ಕಳ್ಳತನ ಮಾಡುವಂಥವನು ದೃಢ ವಿಶ್ವಾಸದಿಂದ ವ್ಯಾಸರು ಹೇಳಿರೋದು ಎಲ್ಲ ಸತ್ಯ ಅಂತ ನಂಬಿ ಕಿಂಚಿತ್ತೂ ಕೂಡ ಸಂಶಯ ಪಡದೆ ಇದ್ದಿದ್ರಿಂದ ಬೇಗ ಲಾಭದಾಯಕವಾಗಿ ಭಗವಂತನ ದರ್ಶನ ಆಗುತ್ತೆ. ಭಗವಂತ ಹೇಳ್ತಾನೆ, ಹಾಂ ಹೇಳು, ಏನು ವಿಷಯ? ನೋಡ್ದ ಇವನ್ನ, ಬಾಲಕನೇ ಆಗಿದ್ರೂ ತುಂಬ ಧೈರ್ಯಶಾಲಿಯಾಗಿದ್ದಾನೆ. ಕಳ್ಳ ಹೇಳ್ತಾನೆ, ಸರಿಯಾಗಿ ಮಾತಾಡು, ನಿನಗೆ ನನ್ನ ಹೆಸರು ಗೊತ್ತಿಲ್ಲ. ಭಗವಂತ ಹೇಳ್ತಾನೆ, ಆಯಿತು ಹೇಳು, ನಿನ್ನ ಹೆಸರೇನು? ಕಳ್ಳ ಹೇಳ್ತಾನೆ, ಗೋವರ್ಧನ. ಭಗವಂತ ಪ್ರತ್ಯುತ್ತರವಾಗಿ ಹೀಗೆ ಹೇಳ್ತಾನೆ, ನನ್ನ ಹೆಸ್ರು ಕೇಳಿರ್ಲಿಕ್ಕಿಲ್ಲ, ನನ್ನ ಹೆಸರು ಕೂಡ ಗೋವರ್ಧನ ದಾರಿ, ನಿನಗಿಂತ ದೊಡ್ಡ ಹೆಸರು. ನೋಡು, ಮಾತೆಲ್ಲ ಬಿಟ್ಟು ನಿನ್ನ ಹತ್ರ ಇರೋ ಕಿರೀಟ, ಕವಚ, ಚಿನ್ನದ ಕೋಲು, ಚಿನ್ನದ ಕೊಳಲು ಎಲ್ಲ ಬಿಚ್ಚಿಡು, ಗೊತ್ತಾಯ್ತಾ? ನಾನೊಬ್ಬ ಕಳ್ಳ ಅಂತಾನೆ. ಭಗವಂತ ಕಳ್ಳನಿಗೆ ಹೀಗೆ ಹೇಳ್ತಾನೆ, ಅಣ್ಣ, ನೀನು ತಪ್ಪು ಜಾಗಕ್ಕೆ ಬಂದಿದ್ದೀಯ, ನಿನಗಿಂತ ನಾನು ದೊಡ್ಡ ಕಳ್ಳ. ಮನಸ್ಸನ್ನು ಕದೀತೀನಿ, ಅನೇಕ ಜನ್ಮಗಳ ಪಾಪಗಳನ್ನು ಕದೀತೀನಿ, ನೀನು ನನ್ನನ್ನು ಎದುರಿಸೋಕ್ಕೂ ಆಗಲ್ಲ. ಕಳ್ಳನಿಗೆ ತುಂಬ ಹಸಿವು ಬಾಯಾರಿಕೆಯು ಇದ್ದಿದ್ರಿಂದ ಕೊನೆಗೆ ಯೋಚನೆ ಮಾಡ್ತಾನೆ. ಪರಶುರಾಮರು ವ್ಯಾಸ ಪಂಡಿತರು ಹೇಳಿದಂತೆ ಈ ಹುಡುಗ ಬಹಳ ಧೈರ್ಯವಂತ, ಪ್ರವೀಣವಂತ, ಇವನನ್ನು ಪುಸಲಾಯಿಸೋದೊಂದೇ ಬಾಕಿ ಅಂತ ಬೆಣ್ಣೆ ತಗೊಂಡು, ಲಾಲ ಒಂದು ತುತ್ತು ಬೆಣ್ಣೆ ತಗೋ ಅಂತಾನೆ. ಭಗವಂತನು ನೋಡಿ, ಹೌದಾ, ನೀನು ನನಗೆ ಬೆಣ್ಣೆ ತಂದಿದ್ದೀಯಾ ಅಂತ ತಗೋತಾನೆ. ಈ ಬೆಣ್ಣೆಯನ್ನು ಪರಶುರಾಮರು ಪ್ರೀತಿಯಿಂದ ಕೊಟ್ಟಿರ್ತಾರೆ. ಕೊಡಬೇಕಾದರೆ, ಪ್ರಭು, ಈ ಜೀವಾತ್ಮ ತುಂಬ ಸಿಕ್ಕಾಕಿಕೊಂಡಿದೆ, ಈ ಆತ್ಮ ಸತ್ಸಂಗದ ಪ್ರಭಾವದಿಂದ ನಿನ್ನೆಡೆಗೆ ನಡೀತಾ ಇದೆ, ಏ ನಾಥನೇ, ಈ ಜೀವಾತ್ಮವನ್ನ ಸ್ವೀಕರಿಸು ಅಂದಿರ್ತಾರೆ. ಭಗವಂತ ಬೆಣ್ಣೆಯನ್ನ ತಗೊಂಡು ಮಹಾಭಾಗವತ ಪರಶುರಾಮರಿಂದ ಬಂದಿರೋದು ಅಂತ ತಿಂತಾರೆ. ತಿನ್ಕೊಂಡೆ ಕಳ್ಳನನ್ನ ಕೇಳ್ತಾರೆ, ಕೇಳಿಲ್ಲಿ ನೀನು ಕೂಡ ಏನೂ ತಿಂದಿಲ್ಲ ಅಲ್ವಾ, ಸ್ವಲ್ಪ ತಿನ್ನು ಅಂತಾರೆ. ಕಳ್ಳ, ನನಗೆ ಇದೆಲ್ಲ ಬೇಡ, ನಿನ್ನ ಒಡವೆ ಬಿಚ್ಚಿಕೊಡು ಮೊದಲು ಅಂತಾನೆ.
ಒಂದು ಸ್ವಲ್ಪ ತಿನ್ನು, ಧೈರ್ಯವಾಗಿ, ನನ್ನ ಒಡವೆ ಎಲ್ಲ ಬಿಚ್ಕೊಡ್ತೀನಿ. ನನ್ನ ಅಮ್ಮನ ಹತ್ರ ಈ ರೀತಿಯ ಒಡವೆ ಬೇಕಾದಷ್ಟಿದೆ, ನಿನಗೆ ಇನ್ನೂ ಬೇಕು ಅಂದರೆ ಕೊಡಿಸ್ತೀನಿ. ಆ ಜೀವಾತ್ಮವು ಭಗವಂತನ ಹತ್ರ ಇದ್ದಂಥ ಬೆಣ್ಣೆಯಲ್ಲಿ ಸ್ವಲ್ಪ ತಿಂದಾಕ್ಷಣ ಅದು ಪ್ರಸಾದವಾಗಿರುತ್ತೆ. ಅಂತರಾತ್ಮ ಅಶುದ್ಧತೆ ಎಲ್ಲ ನಷ್ಟವಾಗುತ್ತೆ. ಪ್ರೀತಿಯಿಂದ ಕಣ್ತೆರೆದು ಭಗವಂತನ ಪಾದಕ್ಕೆ ಬಿದ್ದು ಹರೇ ಪ್ರಭು ತ್ರಾಹಿಮಾಂ ತ್ರಾಹಿಮಾಂ ಅಂತ ಬೇಡ್ಕೊಳ್ಳುತ್ತೆ. ಭಗವಂತ ಹೇಳ್ತಾನೆ, ಆ ಬಂಗಾರದ ಒಡವೆಯನ್ನೆಲ್ಲ ತಗೊಂಡೋಗು ಅಂತ. ಕಳ್ಳ, ಬೇಡ ಪ್ರಭು, ಈಗ ಬೇಡ, ನನ್ನ ಜನ್ಮ ಜನ್ಮಾಂತರಗಳ ಆಸೆ ಆಕಾಂಕ್ಷೆಗಳಿಂದ ಕಳ್ಳತನ, ಹಿಂಸೆ, ಪಾಪಾಚರಣೆಗಳನ್ನೆಲ್ಲ ಮಾಡ್ತಿದ್ದೆ. ಈ ದಿನ ನಿಮ್ಮ ಕೃಪೆಯಿಂದ ಎಲ್ಲ ನಷ್ಟವಾಯಿತು ಅಂತಾನೆ. ಏ ಪ್ರಭು, ನಿನ್ನ ಕಮಲ ಚರಣಗಳಿಂದ ನನ್ನನ್ನು ಯಾವತ್ತೂ ಕೂಡ ಬೇರೆ ಮಾಡಬೇಡ ಅಂತಾನೆ. ಅಂದರೆ ಅವನ ಶರೀರ ಪೂರ್ಣ ಆದಮೇಲೆ ಭಗವಂತನಲ್ಲಿ ಶಾಶ್ವತವಾಗಿ ಗೋವಿಂದನ ಸೇವೆಯಲ್ಲಿರ್ತಾನೆ. ಈ ಕಥೆಯ ಸಾರಾಂಶವೇನೆಂದರೆ, ಭಗವಂತನ ಚರ್ಚೆಯಾಗಿರಲಿ, ಸತ್ಸಂಗದ ಪ್ರಾಪ್ತಿಯಾಗಿರಲಿ, ಭಗವಂತನನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಸ್ವರೂಪವಾಗಿದೆ ಅಂತ. ಇವತ್ತಿನ ಸಂಚಿಕೆಯನ್ನು ಆಸ್ವಾದಿಸಿದ ಸರ್ವರಿಗೂ ಶುಭವಾಗಲೆಂದು ಶ್ರೀ ಕೃಷ್ಣಾರ್ಪಣಮಸ್ತು ವತಿಯಿಂದ ಪ್ರಾರ್ಥಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.